ಗಂಡು ನೀನ್ ಎಲ್ಲಿದೆ ಹೇಳಿ ಬರ್ತೀನಿ ಅಲ್ಲಿಗೆ.
ಬಾ, ಲೊಕೇಶನ್ ಕಳಿಸ್ತೀನಿ ನನಗೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳ್ಸು.
ಗಂಡು ಬೆಂಕಿ ಅದಕ್ಕೆ ಅದಕ್ಕೆ ನೀನ್ ಹೊಡಿಯೋದ್ಲೇ.
ಲೊಕೇಶನ್ ಲೋ ಬಾರ್ಲಾ, ನೀನ್ ಬಾರೋ, ನೀನ್ ಬಾ ಫಸ್ಟ್.
ನೀನ್ ತಾಕತ್ತಿದ್ರ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ
ಆ ಗಾಂಡು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಬರ್ತಾರೆ ಗಾಂಡು ನನ್ನ ಮಗನೇ, ಬಾ ನೀನ್ ಇಲ್ಲಿಗೆ.
ಆ ತಾಕತ್ತಿಲ್ಲ ನಿನ್ಗೆ, ತಾಕತ್ತಿಲ್ಲ
ಯಾಕೆ ನಿನ್ಗೆ ನಿಮ್ಮ ಅಪ್ಪ ನೀನ್ ಎತ್ತಿಲ್ವಾ? ನಿಮ್ಮ ಅಪ್ಪ ನೀನ್ ನುಡ್ಸಿಲ್ವಾ?
ಲೇ ಗಂಡ. ನಿನ್ ತಾಕತ್ತಿದ್ರೆ ಚಿಕ್ಕಬಳ್ಳಾಪುರ ಬಂದು ನಿಮ್ಮ ಅಪ್ಪ ಅಮ್ಮನ್ ಕರೆಕ್ಟ್ ಆಗಿ ನಿಮ್ಮ ಅಪ್ಪನ್ ತುಣ್ಣೆ ಗೊತ್ತಿರ ಬಾ.
ಲೇ ಸರಿ ಆಯ್ತು,
ಬಾರ, ನಿನ್ ಮುಂದೆ ದನದ ಮಾಂಸ ತಿಂತೀನಿ, ತಾಕತ್ತಿದ್ರ ಬಾರ.
ಬಾರಲೇ ಗಾಂಡು. ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲಿಗೆ ಬಾ, ನಮ್ಮ ಅಪ್ಪಂಗ್ ಹುಟ್ಟಿದ್ರೆ ನಾನೇ ಅಲ್ಲಿಗೆ ಬರ್ತೀನಿ.
ಲೇ ಗಂಡು ನನ್ ಮಗನೇ ಬಾರ.
ಒಪ್ಕೋ ನೀನ್ ನಮ್ಮ ಅಪ್ಪಂಗ್ ಹುಟ್ಟಿನಿ ಅಂತ. ಹರಿ ಓಂ, ನಮಸ್ತೆ.
ಹಲೋ, ನಾನು ಮುಕ್ತಿಯಾರಣ್ಣ.
ಹ್ಮ್ ಹೇಳಿ ಮುಕ್ತಿಯಾರ.
ಅಣ್ಣ ಮೊನ್ನೆ ಮಾತಾಡಿದ್ದೇನೋ ತಪ್ಪಾಗೈತಣ್ಣ.
ಹಂಗಲ್ಲಮ್ಮ, ಬಾ ನೀನು, ನಾನ್ ನಿನ್ ಮುಂದೆನೆ ದನನ್ ಮಾಂಸ ತಿಂತೀನಿ ಅಂದಲ್ಲಮ್ಮ.
ಸರ್ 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 ತಪ್ಪಾಗೈತೆ ಸರ್.
ಹಾ
ಸರ್ ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ ಸರ್.
ಹಾ
ಯಾವತ್ತು ನಾನು ಯಾಕಂದ್ರೆ ನಿಮ್ಮ ನಿಮ್ಮ ತಮ್ಮನ್ ತರ ಸರ್ ನಾನು ಸರ್.
ಈಗ ಕರ್ದಿದ್ ನೀನೇ ಅಲ್ವೇನಪ್ಪ?
ಇದಂತೇನೋ ಅವತ್ತು ತಪ್ಪಾಗೈತೆ ಸರ್, ಹೇಳಿದ್ದೀನಲ್ಲ ಸರ್. ಸರ್ ಇಲ್ಲ ಸರ್, ಇದು ನನ್ ನನ್ಗೆ ಕ್ಷಮಿಸ್ಬಿಡಿ ಸರ್ ದಯವಿಟ್ಟು. ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ. ಎಲ್ಲರೂ ನಂಗೆ ಬ ಹೊಡಿ ಬೈ ಬೈತಾ ಇದ್ದಾರೆ ಸರ್. ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಸರ್.
ನಾನು ನಾನು ಈಗ ಅಲ್ಲಿಗ್ ಬರ್ಬೇಕು ಅಂತ ಹೊರಟಿದ್ದೀನಿ.
ಸರ್ ಬೇಡ ಸರ್, ರಿಕ್ವೆಸ್ಟ್ ಸರ್.
ನ-
ಸರ್ ನಿಮ್ಮ ತಮ್ಮನ ಥರ ಸರ್.
ನೀನೇ ಅಲ್ವೇನಪ್ಪ ಕರ್ದಿದ್ದು ಬಾ ಅಂತ?
ಸರ್ ಕ್ಷಮಿಸಿ ಸರ್, ಸರ್ ಕ್ಷಮಿಸಿ ಸರ್, ನಾನು ತಪ್ಪಾಗೈತೆ ಹೇಳಿ
ಈಗ ನೀನೇ ತಾನೇ ಕರ್ದಿದ್ದು, ಬಾ ನೋಡೋಣ, ನೀನ್ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಬಾ ಮಂಚನಹಳ್ಳಿಗೆ ಅಂತಲ್ಲ, ಬರ್ತೀನಿ ಬಿಡು.
ಸರ್. ಸರ್ ಹೇಳಿ ಸರ್, ಇವಾಗ ಬೇಡ ಸರ್, ಕ್ಷಮಿ ಕ್ಷಮಿಸ್ಬಿಡಿ ಸರ್ ಇದೊಂದ್ಸತಿ.
ಹಾ
ಯಾವತ್ತು ನನ್ನ ಜೀವಮಾನ ಇದ್ರೆ ಏನ್ ಸರ್, ನಿಮ್ಗೆ ಬೇಕಾದ್ರೆ ದಿನ ಬೇಕಾದ್ರೆ ನಾನು ನಿಮ್ಮ ತಮ್ಮನ ಥರ ಮಾತಾಡ್ತೀನಿ ಸರ್. ದಿನ ನಿಮ್ಮ ತಮ್ಮನ ಥರ ದಿನ ಬೇಕಾದ್ರೆ ಎದ್ದು ನಾನು ಫೋನ್ ಮಾಡ್ತೀನಿ ಸರ್.
ಹ್ಮ್ ಅಲ್ಲಿ ಹುಡುಗ್ರೆಲ್ಲ ಅಲ್ಲಿ ಹುಡುಗ್ರೆಲ್ಲ ಬರ್ಲೇಬೇಕು ನೀವು ಅಂತ ಇದಾರೆ, ಏನ್ ಹೇಳೋಣ?
ಇದೊಂದ್ಸತಿ ಸರ್ ಹೇಳಿ ಸರ್, ಹೇಳಿ ಸರ್, ಇದೊಂದ್ಸತಿ ಸರ್.
ಹಾ ಅಲ್ಲ, ಅದನ್ನ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು ತಾನೆ.
ಸರ್ ಗೊತ್ತಿಲ್ಲ, ಏನೋ ತಪ್ಪಾಗೋಗಿದೆ ಸರ್, ಕ್ಷಮಿಸ್ಬಿಡಿ ಸರ್.
ಹ್ಮ್
ನಿಮ್ ಕ್ಷಮಿಸೋರು ಸರ್, ಕೇಳ್ಕೊಂತೀನಿ ಸರ್ ನಾನು. ನಿಮ್ ಕಾಲ್ ಬೇಕಾದ್ರೆ ಬೆಂಗಳೂರಿಗೆ ಬಂದು ನಿಮ್ ಕಾಲ್ ಬೇಕಾದ್ರೆ ಬೀಳ್ತೀನಿ ಸರ್.
ಆಯ್ತು, ಜೈ ಶ್ರೀರಾಮ್.
ಸರ್ ಜೈ ಶ್ರೀರಾಮ್ ಸರ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಮುಕ್ತಿಯಾರ್, ಜೈ ಶ್ರೀರಾಮ್.
ಓಕೆ sir.
ಆಗ್ಲಿ, ಆಯ್ತು.
Sir ಕ್ಷಮಿಸ್ಬೇಕು ಸರ್.
ಹಾ, ನಾನು ಅಲ್ಲಿ ಹುಡುಗ್ರಿಗೆಲ್ಲ ಹೇಳ್ತೀನಿ, ಆಯ್ತಮ್ಮ.
ಸರ್ ದಿನ ಸರ್ ದಿನ ಇದೇ ತರ ನೋಡಿ ಸರ್.
ಬಟ್
ನಿಮ್ಗೆ ದಿನ ನಾನು ಎದ್ಬಿಟ್ಟು ಇವಾಗ ಗಣೇಶ ಇಕ್ತಾರೆ ಸರ್ ಇಲ್ಲಿ ಬೇಕಾದ್ರೆ ನಿಮ್ಗೆ ನಿಮ್ ಸುಳ್ಳು ಸುಳ್ಳು ನಾನು ಎಲ್ಲಂಗಿದ್ರೆ ಮಂಚನಹಳ್ಳಿಯಲ್ಲಿ ಸರ್.
ಹ್ಮ್ ಹ್ಮ್ ಈಗ್ಲಾರು ಗೊತ್ತಾಯ್ತಾ ಏನಾಗುತ್ತೆ ಅಂತ?
ಇದುವರೆಗೂ ನಾನು ಹತ್ತು ವರ್ಷದಿಂದ ಗಣೇಶಗೆ ಸರ್ ಅರ್ಥ ಆಯ್ತು ಸರ್.
ಅರ್ಥ ಆಯ್ತಲ್ವಾ?
ಸರ್ ಅರ್ಥ ಆಗಿದೆ ಸರ್.
puneethkerehalli ಎಲ್ಲೋ ಇದ್ರೆ ಏನು ತೊಂದ್ರೆ ಇಲ್ಲ. ನಾನ್ ಮಂಚನಹಳ್ಳಿಲಿ ಇದೀನಿ ಅಂತ ಗೊತ್ತಾಯ್ತಾ?
ಸರ್ ಆಯ್ತು, ಅರ್ಥ ಆಯ್ತು ಸರ್.
ನಾನ್ ಚಿಕ್ಕಬಳ್ಳಾಪುರದಲ್ಲೇ ಇದ್ದೀನಿ ಅಂತ ಗೊತ್ತಾಯ್ತಾ?
ಹ್ಞೂ ಸರ್, ಗೊತ್ತಾಯ್ತು ಸರ್.
ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ತಾಲೂಕ್, ಯಾವುದೇ ಊರ್ನಲ್ಲೂ ನಾನಿದ್ದೀನಿ.
ಸರ್ ಹ್ಞೂ ಸರ್.
ನಾನೆಲ್ಲೋ ಬೆಂಗಳೂರಲ್ಲಿ ಇದ್ದೀನಿ ಅನ್ಕೊಂಡ್ ಮಾತಾಡ್ಬೇಡಿ ಅಷ್ಟೇ.
ಸರ್ ಸರ್
ಹ್ಮ್ ಏನಾಗುತ್ತೆ ಅಂತ ಗೊತ್ತಾಯ್ತಲ್ವಾ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಬಂದ್ರೆ, ಈಗ ಬಂದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ? ಅದಕ್ಕೆ ಹೇಳೋದು, ಆ ತರ ಎಲ್ಲ ಯಾರು ಆ ಆ ರೀತಿ ಬರಕ್ ಹೋಗ್ಬೇಡಿ, ಆ ರೀತಿ ಮಾತಾಡಕ್ ಹೋಗ್ಬೇಡಿ.
ಸರ್ ನಾನು ಸರ್
ಏನಾದ್ರೂ ಚರ್ಚೆ ಇತ್ತಾ? ನಾನ್ ಮಾತಾಡ್ತಾ ಇರೋದು ಯಾವ್ದಾದ್ರು ವಿಚಾರ ನಿಮಗೆ ತೊಂದ್ರೆ ಅನ್ಸುತ್ತಾ? ಹೇಳಿ ನನಗೆ, ಈ ವಿಚಾರ ಹಿಂಗಲ್ಲ ಹಿಂಗಿಲ್ಲ, ಮಾತಾಡಿ, ಮಾತಾಡೋಣ.
ಸರ್ ಇಲ್ಲ ಸರ್, ಏನು ಸರ್, ಏನಿಲ್ಲ ಸರ್. ಸರ್ ಏನಿಲ್ಲ ಸರ್, ಏನಿಲ್ಲ ಸರ್, ನಾನು ಸುಳ್ಳು.
ಹಾ ನಿಮ್ಮ ಇಡೀ ಬ- ನಿಮ್ಮ ಇಡೀ ಆ ವ್ಯಾಪಾರ ಇದೆಯಲ್ಲ, ಬನಾನಾ ವ್ಯಾಪಾರ, ನಾನು ಎಷ್ಟು ಜನರು ಹೇಳಿದ್ರು ಗೊತ್ತಾ, ಅವ್ನು ಎಲ್ಲಿ ವ್ಯಾಪಾರ ಮಾಡ್ತಾನೆ, ಯಾವ ಮಂಡಿ, ಹೇಗೆ, ಏನು.
ಹ್ಞೂ
ನಾನ್ ಕೇಳ್ತಾ ಇರೋದು, ನೀವು ವ್ಯಾಪಾರ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ತಗೊಳ್ಳೋದು ನಮ್ ಗೌರಿ ಹಬ್ಬ ಬಂದ್ರೆ ಅಲ್ವಾ, ನಮ್ಮ ಹಬ್ಬ ಬಂದ್ರೆ ಅಲ್ವಾ ನಿಮ್ ವ್ಯಾಪಾರ ಆಗೋದು?
ಸರ್ ಎಲ್ ಸರ್ ನಿಮ್ಮ ಸರ್ ಇಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲರೂ ಪರ್ಚೇಸ್ ಮಾಡೋದು ನಿಮ್ಮ ಇಲ್ಲೆಲ್ಲ ನಮ್ಮ ನಿಮ್ಮ ಬ್ಯಾಚ್ ಅವರೇ ಸರ್.
ಹಾ, ಮತ್ತೆ ಈಗ ನೀನ್ ನಮ್ಗೆ ಫೋನ್ ಮಾಡಂಗ್ ಮಾತಾಡ್ದಾಗ ನಮ್ಮವ್ರು ಯಾಕೆ ನಿನ್ನ ಹತ್ರ ಖರೀದಿ ಮಾಡ್ಬೇಕು ಹೇಳು?
ಸರ್ ಅದು ಸರ್ ಅದೇನು ಸರ್ ಒಂದು ಕಟ್ಗೆಲ್ಗೆ ಆಗೋಯ್ತು, ನೀವು ಸಂಸ್ಬಿಟ್ರೆ ಆಯ್ತು ಸರ್. ಈ ಯಾವತ್ತನ ಈ ಜೀವಮಾನದಲ್ಲಿ
ಸರಿ ಆಯ್ತು, ಈಗ್ಲಾರು ಗೊತ್ತಾಯ್ತಲ್ಲ ಪುನೀತ್ ಕೆರೆಹಳ್ಳಿ ಕೇವಲ ಬೆಂಗಳೂರಲ್ಲಿ ಮಾತ್ರ ಇದಾರಾ?
ಇಲ್ಲ ಸರ್, ಎಲ್ಲ ಕಡೆ ಇದ್ದಾರೆ
ಹಾ ಆಗ್ಲಿ. ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್. ನಾನು ಜೈ ಶ್ರೀರಾಮ್ ಸರ್. Shriram, okay sir.